ನೈವ ಮಯೈಕವತ್ಸರೇಪಿ ಅಪಿ ತು ಕ್ರಿಯತೆ ಸದಾಘಪೂಗ ಪ್ರತಿಯಾಮಂ ಸಕಲೇಂದ್ರಿಯೈರ್ಮುಕುಂದ. ನ ಶಿರಶ್ಚಲತೀಶ ಮೇ ಕದಾಪಿ ಶ್ರುತಿಜಾನಂದಭರೇಣ ಸದ್ಗುಣಾನಾಂ ಅಪಿ ತು ಪ್ರಭುಬಂಧು ದುರ್ಗುಣಾನಾಂ ಶ್ರವಣಾರ್ಥಂ ಚಲಿತಂ ಭವತ್ಯಶಂಕಂ. ಈ ಎರಡು ಪದ್ಯಗಳ ಸಾಲನ್ನು ನಾವು ನೋಡ್ತಾ ಬಂದೆವು. ತುಂಬಾ ನಮ್ಮನ್ನ ನಾವು ಪರೀಕ್ಷಿಸಿಕೊಳ್ಳಿಕ್ಕಿರುವ ಸಂಗತಿಗಳನ್ನ ಇದು ಎಚ್ಚರಿಸಿಕೊಡ್ತಾ ಹೋದ ಮಾತನ್ನ ನಾವು ಇಲ್ಲಿ ನೋಡಿದ್ದು. ಅಂದ್ರೆ ನಮ್ಮಲ್ಲೇ ನಡೆಯುವ ಸಂಗತಿಯನ್ನ ಅವರು ಸರಳವಾದ ಪದಗಳಲ್ಲಿ ಬಿಡಿಸಿ ನಮ್ಮ ಮುಂದೆ ಇರಿಸಿದ್ದಾರೆ. ಹಾಗಾಗಿ ಶಿರಃ ನ ಚಲತಿ, ಒಳ್ಳೇದನ್ನ ಕೇಳಿದಾಗ ತಲೆಯಲ್ಲಾಡಿಸುವ ಬುದ್ಧಿ ಇಲ್ಲ. ಇನ್ನೊಬ್ರಿಗೆ ಒಳ್ಳೇದಾಯ್ತು ಅಂದ್ರೆ ಖುಷಿ ಪಡುವ ದೊಡ್ಡತನ ನಮ್ಮಲ್ಲಿ ಇಲ್ಲ. ಹಾಗಾಯ್ತಾ, ಅಯ್ಯೋ ಹೀಗಾಯ್ತಾ, ಅವ್ರಿಗೆ ಹೇಗಾಯ್ತು, ಅವ್ರು ಯಾರನ್ನು ಹಿಡಿದ್ರು, ಏನು ಗೊತ್ತಿಲ್ಲ ಹೇಳ್ತಿದ್ರು, ಪಾಸ್ ಆಗ್ಬಿಟ್ರಾ, ಓಹೋ ಹೋ ಹೋ, ಗೊತ್ತೇ ಆಗುದಿಲ್ಲ, ಒಳಗೊಳಗೆ ಎಲ್ಲ ಹೀಗೆ ರೀ ಲೋಕ, ನಮ್ಮನ್ನ ಏನು ಹೇಳ್ತಾ ಇರ್ತಾರೆ, ಏನು ಗೊತ್ತಿಲ್ಲ ಗೊತ್ತಿಲ್ಲ ಅಂತ, ಎಲ್ಲ ಮನೆ ಕಟ್ಟಿದ್ಮೇಲೆ ಇನ್ವಿಟೇಷನ್ನೂ ನಮ್ಗೆ ಕೊಡ್ಲಿಲ್ಲ ಅಂತ ಎಲ್ಲದಕ್ಕೂ ಉರಿದು ಬಿಡುವ, ಯಾವ ವಿಷಯದಲ್ಲಿ ಇನ್ನೊಬ್ರಿಗೆ ಏನೋ ಸಂತೋಷ ಆಯ್ತು ಅಂದ್ರೆ ಸಂತೋಷ ಪಡದ ನಮ್ಮ ದುಸ್ಥಿತಿಯನ್ನ ದೇವರೇ, ನಾನು ಹೇಗಪ್ಪ ಈ ಅವ್ಯವಸ್ಥೆಯಿಂದ ಪಾರಾಗಿ ನನ್ನ ಬದುಕಿಗೆ ಬೆಳಕನ್ನ ತಂದುಕೊಳ್ಳಲಿ. ಶ್ರವಣೇ ಶ್ರವಣಾಯ ಸತ್ಕಥಾಯಾಹ ನಲಯತೆ ತವ ಪುಣ್ಯ ಕೀರ್ತನಸ್ಯ ಅಪಿತು ವ್ಯಭಿಚಾರ ಲೋಕವಾರ್ತಾ ಶ್ರವಣಾಯೈವ ಮಹಾದರಂ ಪ್ರಯಾತ. ಶ್ರವಣೇ ಸತ್ಕಥಾಯಾಹ ಶ್ರವಣಾಯ ನ ನಯತೆ ನ ನಯೇತೆ. ಶ್ರವಣೇ ಎರಡು ಕಿವಿಗಳು ಕೂಡ ಸತ್ಕಥಾಯಾಹ ಶ್ರವಣೇ ನ ನಯೇತೆ, ಒಳ್ಳೆಯ ಸಂಗತಿಯನ್ನ ಕಿವಿ ಮೇಲೆ ಹಾಕೊಳ್ಳಿ. ನಾವು ಹೇಳುದಿಲ್ಲ ಕಿವಿ ಮೇಲೆ ಹಾಕೊಳ್ಳಲ್ಲ ನೋಡಿ ಅವರು, ಅವ್ರಿಗೆ ಬೇಡ ಅಂದ್ರೆ ಉದ್ದೇಶಪೂರ್ವಕವಾಗಿ ಒಳ್ಳೆಯ ಸಂಗತಿ ಅಲ್ಲಾದ್ರೂ ಚರ್ಚೆ ಆಗ್ತಾ ಇದೆ ಅಂದ್ರೆ ಅಲ್ಲಿ ಇಲ್ಲ, ನಾವು ಓಡೋಗ್ಬಿಡ್ತೀವಿ.
ಏನೋ ಒಂದು ಉಪದೇಶ ಮಾಡಿದ್ರು ಅಥವಾ ನಮಗೇನೋ ಕೆಲಸ ಹೇಳಿದ್ರು, ಆ ಮಾತಿಗೆ ನಾವು ಅವಕಾಶವೇ ಕೊಡದೆ ನಮ್ಗೆ ಬೇಕಾದದ್ದನ್ನು ಮಾತ್ರ ಪಡ್ಕೊಳ್ಳಿಕ್ಕೆ ನಾವು ರೆಡಿಯಾಗಿರ್ತೀವಿ. ನಮ್ಗೇನೋ ಬೇಡ ಅನ್ಸಿಬಿಟ್ರೆ ನಾವು ಎಷ್ಟೇ ಪಡ್ಕೊಂಡ್ರು ಕೂಡ ಅದಕ್ಕೆ ನಾವು ತಲೆ ಕೊಡಲ್ಲ. ಇದು ಮನುಷ್ಯನ ದೌರ್ಬಲ್ಯ ಅಂತ ಹೇಳ್ತಾ ಇದ್ದಾರೆ. ಶ್ರುತಿಜಾನಂದ ಭರೇಣ, ಕಿವಿಗೆ ನಿಜವಾಗಿ ಅಂಥದ್ದನ್ನ ಕೇಳಿದ್ರೆ ಸಾರ್ಥಕ್ಯ ಇದೆ. ಆದ್ರೆ ನನಯೇತೆ ತವ ಪುಣ್ಯ ಕೀರ್ತನಸ್ಯ, ನಿನ್ನ ಪುಣ್ಯ ಕೀರ್ತನೆಯನ್ನ ಕೇಳಲಿಕ್ಕೆ ಕಿವಿಗಳು ಸಹಕರಿಸುವುದಿಲ್ಲ. ಮತ್ತೆ ಅಪಿತು, ಆದರೆ ವ್ಯಭಿಚಾರ ಲೋಕ ವಾರ್ತಾ, ಲೋಕದಲ್ಲಿ ಅವ್ರು ಗೊತ್ತಾ, ಅಯ್ಯೋ ಅವ್ರ ಮನೆ ಕತೆ ಕೇಳಬೇಡಿ, ನೀವು ಕೇಳಬೇಡಿ ಅಂತೇಳಿ ಎಲ್ಲ ಹೇಳ್ಬಿಡ್ತಾರೆ. ಹೇಳಿ ನಿಮ್ಮನ್ನ ತೃಪ್ತಿಪಡಿಸ ಸಾಧ್ಯ ಇಲ್ಲ ಅಷ್ಟು ವ್ಯವಸ್ಥೆ ಅವ್ರ ಮನೆಯ ವ್ಯವಸ್ಥೆ. ನಾವು ಯಾಕಪ್ಪ ಜಿಜ್ಞಾಸೆ ಮಾಡಿ ಮಾಡಿ ತಲೆ ಕೆಡಿಸಿಕೊಂಡು ಸತ್ಯದಿಂದ ದೂರ ಆಗಬೇಕು? ನಮಗೆ ಬೇಕಿರುವ ಸಂಗತಿ ಏನು, ಅದನ್ನು ನಾವು ಹೊಂದುವುದಕ್ಕೆ ಮಾಡಬೇಕಾದ ಕರ್ತವ್ಯ ಏನು ಯೋಚಿಸ್ಬೇಕು. ಅಲ್ಲಿಗೆ ಅವರು ಹೋದ್ರು, ಇಲ್ಲಿಗೆ ಇವರು ಹೋದ್ರು, ಇಂಥ ಅನ್ಯಾಯ ಆಯ್ತು, ಇಂಥ ಅತ್ಯಾಚಾರ ಆಯ್ತು, ಇಂಥ ಭ್ರಷ್ಟಾಚಾರ ಆಯ್ತು. ಇನ್ನೊಬ್ಬರ ಮನೆಯ ವ್ಯಭಿಚಾರಗಳನ್ನೇ ಪರಮಸುದ್ದಿ ಅಂತ ಕಿವಿ ಮೇಲೆ ಹಾಕೊಳ್ಳುವ ಹಾಗೆ ಆಸಕ್ತಿಯನ್ನ ಬೆಳೆಸಿಕೊಂಡು ಬಿಟ್ಟಿರ್ತೇವೆ. ಅಂಥದ್ದನ್ನೇ ಮಹಾದರಂ ಪ್ರಯಾತ. ಆ ವಿಷಯದಲ್ಲಿ ಓಹ್ ಪುರ್ಸೊತ್ತಿಲ್ಲ ಹೇಳಿರ್ತಾರೆ. ಅಯ್ಯೋ ನಿನ್ನೆ ಆ ಮನೆದೊಂದು ಕತೆ ಗೊತ್ತ ಮರೆ, ಹೌದಾ ಏನಾಯ್ತು, ಈಗೇನೋ ಕೆಲಸ ಉಂಟು ಬನ್ನಿ ಹೇಳಿದಾಗ ಪುರ್ಸೊತ್ತಿಲ್ಲ ಅಂತ ಹೊರಟವರು ಆ ಮನೆಯಲ್ಲಿ ಒಂದು ಏನೋ ಎಡವಟ್ಟಾಯ್ತು ಅಂತ ರೂಮರ್ಸ್ ಶಬ್ದ ಬಂದ ತಕ್ಷಣವೇ ತಲೆ ನೆಟ್ಟಗಾಯ್ತು. ಕಿವಿ ಅದಕ್ಕೋಸ್ಕರ ಬಾಯಿ ತೆಗೆದು ಕೂತ ಹಾಗೆ ಎದುರುಗಡೆ ಬಂದು ಕೂತ್ ಬಿಡ್ತಾರೆ. ಅದೇ ಒಳ್ಳೆ ಸಂಗತಿಗಳಿಗೆ ನಾವು ಕಿವಿಯಾಗುದಿಲ್ಲ, ಕೆಟ್ಟ ವಿಷಯಗಳಿಗೆ ಬೇಕಾದಷ್ಟು ಅವ್ರು ಓಡೋದ್ರು, ಇವ್ರು ಬಂದ್ರು, ಇವ್ರು ನಿಂತ್ರು, ಇವ್ರೆದ್ರು, ಯಾವುದು ಕೆಟ್ಟ ಕುತೂಹಲಕ್ಕೆ ಕಾರಣವಾಗುತ್ತೋ ಅಂತಹ ಸಂಗತಿಗಳನ್ನೇ ಹೆಚ್ಚು ಆಸಕ್ತಿಯಿಂದ ನಮ್ಮ ಮನಸ್ಸು ಗ್ರಹಿಸುತ್ತೆ ಅಂತ ಅನ್ನುವುದು, ಕಿವಿಗೆ ಅಂತಹ ಶಬ್ದಗಳನ್ನು ಬೀಳಲಿಕ್ಕೆ ಕಾರಣವಾಗುವಂತಹ ವಾತಾವರಣದಲ್ಲೇ ನಾವು ಉಳಿತೇವೆ, ಅದಕ್ಕೆ ಮಹಾದರ ತೋರ್ತೇವೆ ಅಂದ್ರೆ ನಮ್ಮ ಪಾಪಗಳನ್ನು ಹೇಗಪ್ಪ ಕಳ್ಕೊಳ್ಳೋದು? ವ್ಯಭಿಚಾರ ಲೋಕ ವಾರ್ತಾ. ಬರೀ ವಾರ್ತಾ ಅಂದ್ರೆ ಎಲ್ಲಾ ತರದ ಸುದ್ದಿಗಳು ಕೂಡ, ಲೋಕದ ಸುದ್ದಿ. ಪ್ರವಣಂಕುರು ಮಾನಸ ಮೀಶ ಪದೇ ತದಲಂಬಹು ಲೋಕ ವಿಚಿಂತನಯ. ಇಷ್ಟು ಸ್ಪಷ್ಟವಾಗಿ ಅಲಂ, ಲೋಕದ ಬಗ್ಗೆ ನೀನು ಚಿಂತಿಸುವುದನ್ನು ಬಿಡು, ನೀನ್ ಮಾಡ್ಬೇಕಾದ ಸಾಧನೆಯನ್ನು ಮುಂದುವರಿಸು.
ನೀನ್ ಕಾನ್ಸಂಟ್ರೇಟ್ ಮಾಡು ನಿನ್ನ ಅಂತರಂಗದ ದಾರಿಯನ್ನು ಹುಡುಕ್ಲಿಕ್ಕೆ. ಹಾಳಾಗ್ಲಿ ಉಳಿದದ್ದೆಲ್ಲ, ನೀನ್ ಯಾಕೆ ಟೆನ್ಷನ್ ಮಾಡ್ತಿ? ನಿನ್ ಕೈಯಲ್ಲಿ ಕೊಟ್ಟ ಜವಾಬ್ದಾರಿ ನಿರ್ವಹಿಸು, ನಿನಗೆ ಕೊಟ್ಟಿರೋ ಅವಕಾಶವನ್ನು ಬಳಸಿಕೊ, ನಿನ್ನ ಸುತ್ತ ಇರುವುದರಲ್ಲಿ ಸತ್ಯವನ್ನ ಕಾಣು, ನಿನ್ ಜೊತೆಗೆ ಇರುವಂತವರ ಬದುಕಿಗೆ ಬೇಕಾದ್ರೆ ಬೆಳಕಾಗಿ ನಡಿ. ಯಾಕೆ ಊರವರು ಸಾಬರಿ? ಅಲ್ಲ, ಬಹುಲೋಕ ವಿಚಿಂತನೆಯ, ಅದು ಹಾಗಾಯ್ತು, ಇದು ಹೀಗಾಯ್ತು, ಇವ್ರು ಹೀಗ್ ಮಾಡಿದ್ರು, ಅವ್ರು ಹಾಗ್ ಮಾಡಿದ್ರು, ಅವರಿಗೆ ಬೇರೆ ಕೆಲಸನೇ ಇಲ್ಲ, ನಮ್ಗೇನ್ ಕೆಲಸ, ಅವರದ್ದನ್ನ ಆಡ್ಕೊಳ್ಳೋದೇ ಕೆಲಸ ಆಯ್ತಲ್ವಾ? ಇದು ನಮ್ಗೇನೆ ತೊಡಕಾಗುತ್ತೆ ಹೊರತು ಅದರಿಂದ ನಾವು ಯಾರನ್ನೂ ಕೂಡ ಬದಲಾಯಿಸ್ಲಿಕ್ಕೆ ಆಗೋದಿಲ್ಲ ಅನ್ನೋದು ಗೊತ್ತಿದ್ಮೇಲೂ ಆ ತಪ್ಪು ಮಾಡಬಾರ್ದು ಅಂತ. ನಮಮಾಕ್ಷಿ ಯುಗಳಂ ಪ್ರವರ್ತತೆ ಶ್ರೀ ಭಗವಚ್ಛಾಸ್ತ್ರ ಕುಲಾವಲೋಕನಾಯ ಅಪಿತು ಧ್ರುವ ಬಾಲ ನರ್ತಕೀನಾಂ ಗಣಿಕಾನಾಂ ಪರಿನರ್ತನಾದಿ ದೃಷ್ಟಿಯೈ. ನ ಮಮ ಅಕ್ಷಿಯುಗಲಂ, ಕಂಗಳೆರಡು ಪ್ರವರ್ತತೆ, ನ ಪ್ರವರ್ತತೆ, ಕಂಗಳೆರಡು ಎಣುಕುವುದಿಲ್ಲ. ಭಗವಚ್ಛಾಸ್ತ್ರ ಕುಲಾವಲೋಕನಾಯ, ಶಾಸ್ತ್ರಗಳ ಮೇಲೆ ಕಣ್ಣಾಡಿಸಿ ಸರಿತಪ್ಪುಗಳ ವಿವೇಚನೆಯಲ್ಲಿ ನಾನು ಎಷ್ಟು ನನ್ನನ್ನ ಸಿದ್ಧಪಡಿಸಿಕೊಳ್ಳಬಹುದು ಅನ್ನೋ ವಿಷಯಕ್ಕೆ ಕಣ್ಣು ಹಾಯಿಸುವುದಿಲ್ಲ, ಅಥವಾ ಭಗವದ್ ದರ್ಶನಕ್ಕಾಗಿ ಹಾತೊರೆಯುವುದಿಲ್ಲ. ಏನು ಒಳ್ಳೆದನ್ನು ಕಾಣುವುದು ಅಂತಂದ್ರೆ ಬರೀ ಏನೋ ಕಣ್ಣಿಗೆ ಕಂಡದ್ದು ಅಂತಷ್ಟೇ ಅಲ್ಲ, ಏನೇ ಆದ್ರೂ ಈ ಕಂಗಳೆರಡು ನ ಪ್ರವರ್ತತೆ. ಭಗವಂತನ ಶಾಸನದ ಮಾತುಗಳೇನಾದ್ರೂ ಇದ್ರೆ ಅದು ಕಿವಿಗೆ ಬೀಳಲ್ಲ, ಕಣ್ಣಿಗೆ ಕಾಣಲ್ಲ, ಮನಸ್ಸಿಗೆ ಒಪ್ಪಲ್ಲ. ಅವಲೋಕನ ಮಾಡಬೇಕು ಅನ್ನೋದು ಪ್ರತಿಯೊಬ್ಬನ ನಿತ್ಯದ ಆಸ್ಥೆ ಆಗಿರ್ಬೇಕು ಅಂತ ಹೇಳ್ತಾರೆ. ಸ್ವಾಧ್ಯಾಯ ಪ್ರವಚನೆ ಏವನಾಕೋ ಮೌದ್ಗಲ್ಯ. ಅಧ್ಯಯನ ನಮ್ಮಲ್ಲಿ, ನಮ್ಮ ಒಳಗೆ ನಾವು ಮಾಡಿಕೊಳ್ಬೇಕಾದದ್ದು ಇಂಟ್ರಾಸ್ಪೆಕ್ಷನ್ ಇಲ್ಲ. ಆದ್ರೆ ಅಪಿತು ಧ್ರುವ ಬಾಲ ನರ್ತಕೀನ, ಎಳೆಯ ಹೆಂಗಳೆಯರ ಮೈಕುಣಿತದ ಸೊಗಸನ್ನ ಕಾಣುವುದಕ್ಕೆ ಕಣ್ಣು ಚಪಲದಿಂದ ಅವರ ಸೌಂದರ್ಯಕ್ಕೆ ಚಾಪಲಕ್ಕೊಳಗಾದ ಕಂಗಳು ಅಲ್ಲೇ ನೆಟ್ಟಿರ್ತಾವೆ ಹೊರತು ಇದಕ್ಕಿಂತ ಆಚೆಯ ಸಂಗತಿಗಳು ಇದು ಆ ಕಾಲದಲ್ಲಿ. ಈಗ ಬಣ್ಣ ಬಣ್ಣದ ಇನ್ನೂ ಬೇಕಾದಷ್ಟು ಬೆಗಡೆಗಳ ರೂಪದಲ್ಲಿ ಬದುಕನ್ನ ಬವಣೆಗೆ ತಳ್ಳುವ ದುರವಸ್ಥೆಗಳನ್ನು ನಾವು ನೋಡ್ತಾನೆ ಇರ್ತೇವೆ.
ನಹಿ ನಾಸಿಕಾಯ ಕದಾಪಿ ವಿಷ್ಣೋಃ ಪದ ಪದ್ಮಾರ್ಪಿತ ಪುಷ್ಪಗಂಧ ಬುದ್ಧಿ ಕಮಲೇಶ ಭವಾಮಿ ಕಿಂತು ವಿಷ್ಣೋಃ ಚರಣಾನರ್ಪಿತ ಪುಷ್ಪಗಂಧ ಬುದ್ಧಿ. ಮೂಗಿಗೆ ಕದಾಪಿ ವಿಷ್ಣೋಃ ಎಂದಿಗೂ ಭಗವಂತನ ಪದತಲದಲ್ಲಿ ಇರಿಸಿದ ಹೂಗಳ ಗೊಂಡೆಯನ್ನ, ರಾಶಿಯನ್ನ ಪರಿಮಳಿಸಿ ನೋಡಿ ಅಭ್ಯಾಸವಿಲ್ಲ. ನಹಿ ನಾಸಿಕಯ ವಿಷ್ಣೋಃ ಪದಪದ್ಮಾರ್ಪಿತ ಪುಷ್ಪಗಂಧ ಬುದ್ಧಿ. ಸ್ವೀಕರಿಸಿದರೆ ದೇವರಿಗೆ ಒಪ್ಪಿಸಿದ ಹೂವಿನ ಪರಿಮಳವನ್ನೇ ಸ್ವೀಕರಿಸುವುದು ಅನ್ನುವ ಎಚ್ಚರವಿಲ್ಲ. ಮತ್ತೆ ಚರಣ ಅನರ್ಪಿತ ಗಂಧ ಪುಷ್ಪ ಬುದ್ಧಿ, ಭಗವಂತನಿಗೆ ಒಪ್ಪಿಸದೆ ಎಲ್ಲೆಲ್ಲೋ ಇಟ್ಟದನ್ನು ಬೇಗ ಹೋಗಿ ತಗೊಳ್ತೀವಿ. ದೇವರಿಗೆ ಹಾಕಿದ್ದು ಅಂದ್ರೆ ಅದೆಲ್ಲ ಬೇಡ, ನಮಗೆ ಪರ್ಫ್ಯೂಮ್ ಬೇಕು ಬೇಕು, ಪೌಡ್ರ್ ಬೇಕು ಬೇಕು, ದೇವರಿಗೆ ಅರ್ಪಿಸಿ ಪುಷ್ಪ ಅದು ಬೇಡ. ದೇವರಿಗೆ ಒಪ್ಪಿಸಿದೆ ಅಂತ ಆದ್ರೆ ಅದಾಗುದಿಲ್ಲ, ಅಲರ್ಜಿ ಕೆಲವರಿಗೆ. ನಮಗೂ ಆಗಿರ್ಬೋದು, ಗೊತ್ತಿಲ್ಲ ನಾವು ಹೇಗಿದ್ದೇವೆ ಅಂತ. ನಾವು ಪುಷ್ಪ ತೊಡುವುದು ಭಗವಂತನ ಪ್ರಸಾದ ಅಂತ. ಏನೇ ನಾವು ಸ್ವೀಕರಿಸ್ತೇವೆ ಅಂತಂದ್ರೆ ಅದು ಭಗವಂತನಿಗೆ ಒಪ್ಪಿಸಿ ಬರಬೇಕು ಅಂತ. ಹಿಂದೆ ಹೇಳಿದ್ರ ಬಗ್ಗೆಯೂ ಕಿವಿಗೆ ಬೀಳುವ ಸಂಗತಿಗಳು ಕೂಡ ಭಗವಂತನ ವಿಷಯವನ್ನ ಹೊತ್ತು ನಿಂತದ್ದಾದ್ರೆ ಅದರಲ್ಲಿ ಲೋಕದ ಸತ್ಯ ನಮಗೆ ಗೊತ್ತಾಗುತ್ತೆ. ಲೋಕದಲ್ಲಿರುವಂತಹ ಕಾವ್ಯಕಲಾಪಗಳೆಲ್ಲ ಭ್ರಮೆಯನ್ನು ಹುಟ್ಟಿಸಿ ನಮ್ಮದಲ್ಲದನ್ನ ನಾವು ಅಂತ ನಮ್ಮನ್ನ ಪರಿಚಯಿಸಿ ಒಂದು ಅಹಂಕಾರ ಬರುವಂತೆ ಮಾಡುತ್ತೆ, ಒಂದು ಡಿಪ್ರೆಷನ್ಗೆ ಬೀಳುವಂತೆ ಮಾಡುತ್ತೆ, ಒಂದೋ ನಾವೇ ನಮಗೆ ಅಪರಿಚಿತರಾಗಿ ತೀರಾ ಕ್ಷುಲ್ಲಕ ವಿಷಯಗಳಿಗೆ ಬಲಿಯಾಗುವುದಿರ್ಬೋದು, ಅಥವಾ ಇನ್ನೊಬ್ಬರನ್ನು ಬಲಿ ಮಾಡುವಷ್ಟು ದುರಂತದ ಸಂಗತಿಗಳಿಗೆ ನಾವು ಹೊಂದಿಕೊಳ್ಳಬಹುದು. ಆದ್ರಿಂದ ಹೂವು ಅಥವಾ ಯಾವುದೇ ಪರಿಮಳದ ದ್ರವ್ಯ ಅದು ಭಗವಂತನಿಗೆ ಒಪ್ಪಿಸಿದ್ದಾದರೆ ಅದನ್ನು ಸ್ವೀಕರಿಸಬೇಕು. ಸುಮ್ಮನೆ ಏನೇನೋ ತರದ ಪದಾರ್ಥಗಳನ್ನು ಮೈ ಮೇಲೆ ಹಚ್ಚಿಕೊಂಡು ಅಲಂಕಾರಕ್ಕಾಗಿ ಮಾತ್ರ ಕಾಣುವಂತೆ ಮಾಡಿಕೊಳ್ಳುವುದರಲ್ಲಿ ಏನೂ ಸ್ವಾರಸ್ಯ ಇಲ್ಲ. ಅದು ದೇವರ ಪ್ರಸಾದ ಆಗಬೇಕು. ಅದಕ್ಕೋಸ್ಕರನೇ ದೇವರ ಪಾದ ಧೂಳಿಯನ್ನ ಹಚ್ಚಿಕೊಳ್ಳಬೇಕು ಅಂತ ಹೇಳುವಂಥದ್ದು. ಪುಂಡ್ರಗಳ ರೂಪದಲ್ಲಿ ಧರಿಸಬೇಕಾದ ಸಂಗತಿಗಳು ನಮಗೆ ಅಸಂಗತ ಅಂತ ಅನ್ನಿಸಿದ್ರೆ ಅವ್ರಿವ್ರು ನೋಡ್ಕೊಳ್ತಾರೆ ಅಂತ ಹಚ್ಚಿಕೊಂಡ್ರು ಹೊರಡುವಾಗ ಅಳಿಸಿಕೊಳ್ಳುವ ದೌರ್ಬಲ್ಯ ನಮಗಿದೆ ಅಂದ್ರೆ ನಮ್ಮನ್ನು ಉದ್ಧರಿಸಲಿಕ್ಕೆ ದೇವರು ಪ್ರಯತ್ನ ಪಟ್ಟರೂ ಉಪಯೋಗ ಇಲ್ಲ ಆಗುತ್ತೆ. ದೇವರ ಪಾದಧೂಳಿಯನ್ನು ಹಣೆಯಲ್ಲಿ ಧರಿಸಿದ ಮೇಲೆ ಅವ್ರು ನೋಡಿ ನಮ್ಮನ್ನು ಅಣಗಿಸ್ತಾರೆ ಅಂತ ಅಳಿಸುವುದಕ್ಕೆ ನಾವು ಎಷ್ಟು ಪರಾವಲಂಬಿಗಳು ಅಥವಾ ಎಷ್ಟು ಧರ್ಮಭ್ರಷ್ಟರು.
ಅನ್ನಬಹುದು 4 ದಿನ. ನಮಗೆ ದೃಢವಾದ ದೃಷ್ಟಿ ಇದ್ರೆ ಅವರೇ ನೋಡಿ ನೋಡಿ ಅಡ್ಜಸ್ಟ್ ಆಗ್ತಾರೆ. ನಾವು ಮಿಂಗಲಾಗ್ಬೇಕು ಅಂತ ಅವ್ರಿಗೆ ಬೇಕಾದಾಗಿರುವುದಲ್ಲ, ನಮ್ಗೇನು ಕರ್ತವ್ಯ ಕೊಟ್ಟಿದ್ದಾರೆ ಅದಕ್ಕೆ ತಕ್ಕ ವಾತಾವರಣವನ್ನ ನಾವು ನಿರ್ಮಿಸಿಕೊಡ್ಬೇಕು. ಅದಾಗುದಿಲ್ಲ ಅಂದ್ರೆ ಅಂತ ಜಾಗದಲ್ಲಿ ಇರಬಾರ್ದು. ನಾವು ನಂಬಿದ ನಂಬಿಕೆಗಳನ್ನ ಅಪಮಾನಿಸುವ, ಅವ್ಯವಸ್ಥಿತವಾಗಿ ಅದನ್ನ ಹೀಗಳೆಯುವ, ಜನರ ಜೊತೆಗಿದ್ದು ಹೊಟ್ಟೆ ಹೊರೆಯುವ ದೌರ್ಭಾಗ್ಯ ಯಾಕೆ ಬೇಕು ನಮಗೆ? ಹುಟ್ಟಿಸಿದವನಿಗೆ ಹೊಟ್ಟೆಗೆ ಹಿಟ್ಟು ಹಾಕೋದು ಗೊತ್ತೇ ಇರುತ್ತೆ, ಅದ್ ಬಿಡೋಣ. ಬೇರೆ ಕಡೆ ಎಲ್ಲಾದ್ರೂ ನಮ್ಮನ್ನು ತೀರಾ ಅವಮಾನ ಮಾಡ್ತಾ ಇದ್ದಾರೆ, ನಮ್ಮ ಧರ್ಮವನ್ನು ಗೌರವಿಸುವುದಿಲ್ಲ, ನಮ್ಮ ಸಂಸ್ಕಾರಗಳಿಗೆ ಮರ್ಯಾದೆ ಇಲ್ಲ ಅನ್ನುವ ಜಾಗದಲ್ಲಿ ಕೇವಲ ಅವರು ಕೊಡುವಂತಹ ಪ್ಯಾಕೇಜ್ಗಳಿಗೆ ಬಲಿಯಾಗಿ ನಮ್ಮತನವನ್ನೇ ಕಳ್ಕೊಂಡು ನಾಳೆಗೆ ನಾವೇ ನಮ್ಗಿಲ್ಲದಂತಾಗುವ ದುಸ್ಥಿತಿಗಿಂತ ನಮಗೆ ನಾವು ಉಳಿದು 4 ತುತ್ತು ಕಮ್ಮಿ ತಿಂದ್ರು ನಮಗೆ ಬದುಕಿನುದ್ದಕ್ಕೂ ನಾವು ನಮ್ಮ ಜೊತೆಗಿದ್ದೇವೆ, ನಮ್ಮ ಸಂಸ್ಕಾರದ ಜೊತೆಗಿದ್ದೇವೆ ಅನ್ನುವ ನೆಮ್ಮದಿ ಇದ್ರೆ ಅದು ಸೌಖ್ಯಕರವಾದ ಜೀವನ ಅಲ್ವಾ ಅಂತ ಹೀಗೆ ಅತ್ಯಂತ ಸುಂದರವಾಗಿ ಈ ಪದ್ಯದಲ್ಲಿ ಕಣ್ಣು ಮೂಗು ಬಾಯಿಗಳ ವರ್ತನೆಗಳಿಂದ ನಾವು ಹೇಗೆ ನಮ್ಮನ್ನ ಎತ್ತರಕ್ಕೆ ಏರಿಸಿಕೊಳ್ಳಬಹುದು, ಕೆಲವೊಮ್ಮೆ ಅವುಗಳೇ ದಾರಿ ತಪ್ಪಿದಾಗ ಹೇಗೆ ನಾವು ಪದಚ್ಯುತಿಗೊಳ್ಳಬಹುದು ಅನ್ನುವ ಸಂಗತಿಗಳನ್ನ ಈ ಪದ್ಯದ ಮೂಲಕ ನಿರೂಪಣೆ ಮಾಡಿದ್ದಾರೆ. ಇನ್ನು ಮುಂದೆ ಮತ್ತೆ ಇಂಥದ್ದೇ ನಮ್ಮ ಲೋಪದೋಷಗಳೇನು ಪಟ್ಟಿ ಮಾಡಲಿಕ್ಕೆ ಕಮ್ಮಿ ಉಂಟಾ? ಅನಂತ ಗುಣ ಪರಿಪೂರ್ಣ ಭಗವಂತನಾದರೆ ಅನಂತ ದುರ್ಗುಣಗಳಿಂದ ಕೂಡಿದವರು ನಾವು. ಅದರಿಂದ ಪಾರಾಗುವುದಕ್ಕೆ ಬೇಕಿರುವ ಪ್ರಯತ್ನವನ್ನು ಮಾಡಬೇಕು ಅನ್ನೋದಕ್ಕೋಸ್ಕರನೇ ನಮ್ಮ ಹಿರಿಯರು, ಅಂದ್ರೆ ಇದು ವಿಜಯೇಂದ್ರ ಶ್ರೀಗಳು ಸುಂದರವಾದ ಪಾಪ ವಿಮೋಚನ ಸ್ತೋತ್ರವನ್ನ, ಸಕಲ ಪಾಪಗಳನ್ನು ಕಳೆದುಕೊಳ್ಳುವುದಕ್ಕೆ ಬೇಕಿರುವ ದಾರಿಯನ್ನ ಈ ಪದ್ಯದ ಮೂಲಕ ನಿರೂಪಣೆ ಮಾಡಿದ್ದಾರೆ. ತುಂಬಾ ಸುಂದರವಾದ ಮಾತುಗಳು ಮುಂದೆ ಇವೆ. ಮತ್ತೆ ನಾಳೆ ಅದಕ್ಕಾಗಿ ಜೊತೆಯಾಗೋಣ ಅಂತ ಹೇಳ್ತಾ ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣ.